ಯಾರೋ ಅವ್ನು ಯಾವನೋ ಅವನು ಮಂಡ್ಯ ಕಲ್ಲಳ್ಳಿ ಅವ್ನು ಹೇಳ್ತಾನಂತ ಅವ್ನು ಏನು ಹೇಳ್ಬೇಕಂತ ಕೂಡ ನಾನು ಇವ್ರ ದಂಧೆಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಎಪಿಸೋಡ್ಗಳಿಗನ್ನ ಮಾಡಕ್ ನಾನು ನಿಮ್ಮ ಸ್ನೇಹಿತರನ್ನ ಬನ್ನೂರು ಕೃಷ್ಣಣ್ಣ ಇರ್ಬೋದು, ಯಾವ್ದೋ ಯೂಟ್ಯೂಬ್ ಚಾನಲ್ ಅದಕ್ಕೆ ಕಿತ್ತೋಗಿ ದಾರಿಗಳು ಪುಂಡ್ರು ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ. ಅದೇನು ಅವ್ರ ಮನೆ ಆಸ್ತಿ ತಗೊಂಬಂದು ನಾನು ಕೊಟ್ಟಿರೋದಾ? ಅವ್ರಲ್ಲ ಅನ್ನೋದಕ್ಕ ನಾನು ಹೇಳೋದು ಅರ್ಥ ಆಯ್ತಣ್ಣ? ಅಭಿಮಾನಿಗಳು ಕೊಟ್ಟಿರೋದಕ್ಕ. ಇವಾಗ ನೀವು ಒಂದು ವೃತ್ತಿ ಅಂತ ಹೋಗಿದ್ದೀರಾ, ನಿಮ್ಮ ಮೇಲೆ ಆಗ್ದಿರೇ ಇರೋರು ಹೇಳ್ಬೋದು, ಹೇಳ್ಬಹುದು ಹೇಳ್ಬಹುದು ಅಷ್ಟೇ. ಇನ್ನೇನು ಮಾಡಕ್ ಸಾಧ್ಯ? ಇನ್ನೇನು ಮಾಡಕ್ ಸಾಧ್ಯ? ಅವ್ರಿಗೇನು ಹೇಳ್ರಿ? ಸಾಧನೆ ಅನ್ನೋ ಪದದ ಹತ್ರಕ್ಕೂ ಹೋಗೋಕ್ಕಾಗಲ್ಲ ಅವರು. ಇನ್ನು ಸಾಧನೆ ಅನ್ನೋದು ಮಾಡೋಕ್ಕಾಗ್ದಿದ್ಮೇಲೆ ಕೆಲಸ ಅನ್ನೋದಂತೂ ಅವ್ರ ಲೈಫಲ್ಲಿ ಇರಲ್ಲ. ಇನ್ನೇನು ಮಾಡಬೇಕು? ಯಾರ್ದಾದರೂ ಕಾಲು ಎಳ್ಕೊಂಡು ಜೀವನಗಳು ಮಾಡಬೇಕು. ಕರೆಕ್ಟಣ್ಣ? ಅದಕ್ಕೆ ಇವಾಗ ಕೆಲವೊಬ್ಬರು ಯಾರಾದರೂ ಬೆಳೀತಾವ್ರೆ ಅಂತಂದವಾಗ ಅಪ್ಪ ಒಂದು ಒಳ್ಳೇದಾಗಲಿ ಅಂತ ಬಯಸೋದು ಎಲ್ಲರ ಮನ್ಸಿಗೂ ಬರ್ತದೆ. ಇನ್ನು ಕೆಲವೊಬ್ರಿಗೆ ಏನು ಬರ್ತದೆ, ಇದರಿಂದ ನಮ್ಮ ಬೆಳೆ ಹೆಂಗೆ ಬೇಯಿಸ್ಕೊಬೇಕು ಅಂತ ಇರ್ತದೆ. ಯಾವಾಗ ಅವ್ರು ಬೇಳೆ ಬೇಯಿಸ್ಕೊಳಕ್ಕಾಗಲ್ಲ ಅಂದವಾಗ ಆರೋಪ ಮಾಡಬಹುದು, ಆರೋಪಿ ಮಾಡೋಕ್ಕಾಗಲ್ಲ. ಆರೋಪ ಮಾಡ್ಬೋದು, ಆರೋಪಿ ಮಾಡೋಕ್ಕಾಗಲ್ಲ, ಉತ್ತರ ಸಿಕ್ತಲ್ಲ. ಅದಕ್ಕೆ ನಾನು ಹಳ್ಳಿಕಾರ್ ಒಡೆಯ ಅಲ್ಲ ಅನ್ನೋರ್ಕ ನಾನು ಒಂದೇ ಹೇಳೋದು, ನಾನು ಹಳ್ಳಿಕಾರ್ ಅಂತ ಹೇಳಿದಾಗ ಅವ್ರದ್ದು ವೀಡಿಯೋಗಳು ತೋರಿಸ್ಲಿ, ನಾವು ಅವತ್ತಿತ್ತು ಮಾತಾಡಿದ್ರಿ ಅಂತ ಅವ್ರಿಗೆ ನೀವು ವೇದಿಕೆ ಮಾಡಿ ಕೊಡೋಣ. ಏನಕ್ಕ ನಿಮ್ಮ ಕಡೆಯಿಂದ ಅದೊಂದು ಆಗಲಿ, ಮಾಡೋಣ. ಪರ್ಸ್ನಲ್ ಅಂದಿದ ತಕ್ಷಣ ಪರ್ಸ್ನಲ್ ತಗೊಂಬಂದು ಪಬ್ಲಿಕಲ್ಲಿ ಹೇಳೋ ಅಂತ ಮುಟ್ಟಾಳ ನಾನಲ್ಲ. ಯಾರೋ ಮುಟ್ಟಾಳರು ಮುಟ್ಟಾಳ ಕೆಲಸ ಮಾಡೋರು ಅಂತಂದ್ರೆ ನಾವು ಅವ್ರ ಮಟ್ಟಕ್ಕೆ ಇಳಿಯೋಕೆ ನಾವು ರೆಡಿ ಇಲ್ಲ. ಯಾಕಂತಂದ್ರೆ ಪರ್ಸ್ನಲ್ ಅನ್ನೋ ಪದದಲ್ಲೇ ಉತ್ತರ ಐತಲ್ಲಣ್ಣ, ಕರೆಕ್ಟಾ? ಪರ್ಸ್ನಲ್ ಪರ್ಸ್ನಲ್ ಮ್ಯಾಟ್ರನ್ನ ತಗೊಂಡು ಪಬ್ಲಿಕಲ್ಲಿ ಹೇಳೋ ಅಂಥದ್ದು ಏನೂ ಇಲ್ಲ. ಎಲ್ಲರೂ ಮನೆ ದೋಸೆನೂ ತೂತೆ, ಕೆಲವ್ರ ಮನೆ ಎಂಚೇ ತೂತು. ಉತ್ತರ ಸಿಕ್ಕಿರ್ಬೇಕು ಮೋಸ್ಟ್ಲಿ.
ಅಲ್ಲ, ಸಂತೋಷ್ ಹೊರಗಡೆ ಇದ್ದಾಗ ಇಲ್ದಿದ್ದಂತ ಇದು.
ಅದೇ ಅದು ಅದನ್ನು ನೀವು ಕೇಳ್ಬಿಡ್ರಿ, ಹೇಳ್ತೀನಿ.
ಅದೇ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆನೆ ಯಾಕೆ ಬಂತು ಅಂತ.
ಅದೇ ಕೆಲವೊಂದು ಸಂಬಂಧಗಳು ಕೆಲವೊಂದು ವೇದಿಕೆಗಳಿಗೆ ಹೋದ್ಮೇಲೆ ಗೊತ್ತಾಗ್ಬಿಡುತ್ತೆ ನೋಡ್ರಿ. ಅದಕ್ಕಿಂತ ಮುಂಚೆ ಇರಲ್ಲ. ಎರಡು ಮೂರು ವರ್ಷ ಹೋದವ್ರಕ ಏನೇನು ಅವ್ರು ಕಟ್ಟೋರ ಸಂಬಂಧ ಅದು ಗೊತ್ತಿರಲ್ಲ. ಎರಡು ಮೂರು ವರ್ಷ ಏಳು ಎಂಟು ವರ್ಷದಿಂದ ಪದವಿ ಕೊಟ್ಟಿರೋದು ಗೊತ್ತಿರಲ್ಲ. ಅಲ್ಲಿಗೆ ಹೋದ್ಮೇಲೆ ಕಾಣಿಸ್ತೈತೆ ಅಂದ್ರೆ ಅದರಲ್ಲೇ ಗೊತ್ತಾಗ್ತೈತಲ್ಲ ಅವ್ರು ಯಾರು ಅಂದ್ಬಿಟ್ಟು. ಯಾರು ಹೇಳ್ರಿ ಅವರು? ಅವರು ಸೊಳ್ಳೆಗೂ ಕಂಪೇರ್ ಮಾಡೋಕೆ ಆಗ್ದಿರ ಇರೋರು. ನಾವು ಯಾರ ಬಗ್ಗೆನ ಮಾತಾಡ್ಬೇಕಂದ್ರೆ ನಮ್ಮ ಸರಿ ಸಮಾನಾನ ಇರಬೇಕು, ಇಲ್ಲ ನಮ್ಮ ಕನೆ ಎತ್ತರವಾಗಿರ್ಬೇಕು. ಅವ್ರು ಏನೂ ಅಲ್ಲ, ಅವ್ರು ಏನೇನೂ ಅಲ್ಲ ಅವರು. ಅದಕ್ಕೆ ಗಂಜಲ ರೆಡಿ ಐತೆ, ನೀವು ತಲೆಗಳ ಮೇಲೆ ಹಾಕ್ಕೊಳ್ರಿ. ಈ ಪ್ರಶ್ನೆಗಳು ಕೆಲವೊಂದು ಕೇಳಿರೋದಕ್ಕೆ ನಿಮ್ಗೆ ಒಳ್ಳೇದಾಗಲಿ. ನಾನು ಬಾಯಿ ತೊಳ್ಕೊಬೇಕು. ಹ್ಞೂ ವೇದಿಕೆ ಕೊಟ್ಟು ಭಗವಂತನೋ ನನ್ನನ್ನು ಇಷ್ಟು ಮೆರೆಸ್ತಾ ಇರೋದು. ನಿಮ್ಗೆ ಏನೇನೋ ಅಪವಾದಗಳು ಗೊತ್ತಲ್ಲ ನಿಮ್ಗೆ, ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ.
ಅವ್ರವ್ರ ನಿಂದನೆ ಮಾಡ್ಕೊಂಡು ಅವ್ರವರೇ ಹಂದಿಗಳಾಗೋದ್ರು. ಹಂದಿಗಳಿಗೂ ಹೋಲ್ಸಲ್ಲ, ಅದೂ ಒಂದು ಪ್ರಾಣಿ. ಆಮೇಲೆ ಅವ್ರು ಯಾರೋ ಅವ್ನು ಯಾವನೋ ಅವನು ಮಂಡ್ಯ ಕಲ್ಲಳ್ಳಿ ಅವ್ನು ಹೇಳ್ತಾನಂತೆ, ಒಂದು ಇದು ಹಳ್ಳಿಕಾರ್ ಬ್ರೀಡ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಾನು, ದುಡ್ಡು ತಿಂದುಬಿಟ್ಟಿದ್ದೀನಿ ಅಂತ. ಒಂದು ರೂಪಾಯಿ ಮೇಡಮ್, ಎಲ್ಲ ಮೀಡಿಯಾದವ್ರು ಕೇಳ್ತಾ ಇದ್ದೀನಿ, ಒಂದು ರೂಪಾಯಿ ನಾನು ಅದರಿಂದ ತಗೊಂಡು ತಿಂದಿದ್ರೆ ಒಂದು ರೂಪಾಯಿಗೆ ಒಂದು ಲಕ್ಷ ಕಟ್ತೀನಿ. ಇಲ್ಲ ಅಂತಂದರೆ ಅವನು ಹೇಳಿರೋವನ್ನ ಅವನಿಗೆ ಥೂ ಅವ್ನಿಗೆ ಏನು ಹೇಳ್ಬೇಕಂತ ಕೂಡ ನನ್ಗೆ ಇದಿಲ್ಲ. ಅವನು ನಮ್ಮ ಸಂಘದಲ್ಲಿ ಒಂದು ಸದಸ್ಯ, ಆ ಬೈಲಾದಲ್ಲೇನೇ ಅವನ ಹೆಸರೈತೆ. ಅವನು ಆ ಮಂಡ್ಯ ಕಲ್ಲಳ್ಳಿ ಒಂದು, ಅವನು ಎಷ್ಟು ತುಚ್ಛ ಮನಸ್ಸು ಅನ್ನೋದು ಗೊತ್ತಾಗುತ್ತೆ. ಒಂದು ಗೌರ್ಮೆಂಟ್ ಪ್ಲೆಡ್ಜ್ಡು ಒಂದು ಸಂಘದಲ್ಲಿ ಅಮೌಂಟು ಒಬ್ಬರೇ ಸೈನ್ ಮಾಡಿ ಎತ್ಕೊಳಕ್ಕಾಗತ್ತಣ್ಣ? ಒಂದು ಗೌರ್ಮೆಂಟ್ ಅಧಿಕಾರಿನೇ ಕಾರ್ಯದರ್ಶಿ ಇರೋದು ಡಾಕ್ಟರ್ ನವೀನ್ ಕುಮಾರ್ ಹಾಸನದವ್ರವರು. ಅವರಾದ್ಮೇಲೆ ಡಾಕ್ಟರ್ ಮುರಳೀಕೃಷ್ಣ ಅಂತ ಆಗಿದ್ದಾರೆ. ದಯವಿಟ್ಟು ಇವರು ಇಬ್ಬರನ್ನೂ ಒಂದಿನ ನಾನು ಹೇಳ್ತೀನಿ, ಯಾಕಂತಂದ್ರೆ ಅವ್ರು ಉತ್ತರ ಕೊಡಲೇಬೇಕು ಇದಕ್ಕೆ. ಗೌರ್ಮೆಂಟ್ ಆಫೀಸರ್ಸ್ ಆಗಿರೋ ಕಾರಣಕ್ಕೆ ಯಾವನೋ ಬೈಕ್ ಬಂದಂಗೆಲ್ಲ ಅವ್ನಿಗೆ ಇಷ್ಟ ಬಂದಂಗೆ ಅವ್ನು ಹೇಳಿದ್ರೆ ಬಳಸ್ಕೊಂಡ್ಬಿಟ್ಟಾರಂತ. ಅವ್ನು ಇನ್ನೊಬ್ನವನೇ, ಅವನು ಆ ಮಳವಳ್ಳಿ ಅವನು ಬೋಗಸ್ಸು, ಅವನೊಂದು ದೊಡ್ಡ ಇದವನು. ಯಾಕೆ ಹೇಳ್ತೀನಿ ಅಂದರೆ ಇವ್ ಇವ್ರು ಮಾಡಿರೋ ಕೆಲಸಗಳು, ಇವ್ರು ಮಾಡಿರೋದಕ್ಕೆ ಹಳ್ಳಿಕಾರೆ ಇಷ್ಟೊತ್ಕ ಅರ್ಧ ಮುಚ್ಚೋಗ್ಬಿಟ್ಟಿರೋದು. ಬೀಜದೋರಿಗಳು ನಮ್ಮ ಮನೆ ಹತ್ರ ಹೋಗಿ ಹೋರಿ ಕ ಹಸು ಬಿಡ್ಸ್ಕೊಂಬಂದ್ರೆ ಕರ ಹುಟ್ಟೋದು, ಸೆಮೆನ್ಗಳು ಇನ್ನೊಂದು ಇನ್ನೊಂದು ಮಾಡ್ಕೊಂಡು ಕಡ್ಡಿಗಳು ಪಡ್ಡಿಗಳು ಮಾರ್ಕೊಂಡಿದ್ದವ್ರು ಇವರೆಲ್ಲನೂ. ಇವ್ರ ದಂಧೆಗಳನ್ನೆಲ್ಲ ನಾನು ಈಚೆಗೆ ತೆಗೆದು ಅವಾಗೂ ಅವ್ರ ಹೆಸರುಗಳು ಹೇಳ್ದಿರ ನಾನು ಬಿಟ್ಟು ನಾನು ಒಳ್ಳೆ ಕಾರ್ಯಕ್ಕೆ ಮಾತ್ರನೇ ನಾನು ಬಳಸ್ಕೊಂಡಿದ್ದು. ಇವರು ನಾನು ಇಲ್ದಿದ್ದವಾಗ ಇವರು ದೊಡ್ಡ ದೊಡ್ಡ ಕಿಲಾಡಿಗಳು ಅಂತ ಅಂದ್ಬಿಟ್ಟು ಮಾತಾಡಿರೋದು. ಎಪಿಸೋಡ್ಗಳಿಗನ ಮಾಡಕ್ಕೆ ನಾನು ನಿಮ್ಮ ಹೆಸರುಗಳು ಹೇಳ್ಬಿಟ್ಟು ನಿಂತ್ಬಿಟ್ರೆ ನೀವು ಏನಾಗ್ತೀರ ಅನ್ನೋದು ನಿಮ್ಗೆ ಅರ್ಥ ಆಗಬೇಕು. ಹೆಂಗೆ ಹೆಂಗೆ ಕೇಳ್ಕೊಂಡವ್ರೆ ಗೊತ್ತಾ ಮೇಡಮ್, ದಯವಿಟ್ಟು ಬೇಡಣ್ಣ ಬಿಟ್ಬಿಡ್ರಿ ಅಂತೆಲ್ಲ ಕೇಳ್ಕೊಂಡಿವ್ರು. ನರಿ ಗುಳ್ಳೆ ನರಿ ಆಟಗಳಾಡ್ತಾರೆ ಇವರು. ಕೆಳಗಡೆ ಅದೇನೋ ಹೇಳ್ತಾರಲ್ಲ, ಬಗ್ದ್ರೆ ಕಾಲಿಡಿ ಎದ್ರೆ ಜುಟ್ಟಿಡಿ, ಅಲ್ಲ ಬಗ್ದ್ರೆ ಜುಟ್ಟಿಡಿ ಎದ್ರೆ ಕಾಲಿಡಿ ಅನ್ನೋ ನ್ಯಾಯಗಳು ಇವ್ರ ಹತ್ರ. ನಮ್ಗೆ ಸ್ನೇಹಿತರನ್ನ ಬನ್ನೂರು ಕೃಷ್ಣಣ್ಣ ಇರ್ಬೋದು, ಮಂಡ್ಯ ಕಿರಣ್ ಅಣ್ಣ ಇರ್ಬೋದು, ನಾನು ಕೆಲವೊಬ್ಬರು ಹೆಸರುಗಳು ಮಾತ್ರ ಹೇಳ್ತೀನಿ. ಅವ್ರಕ ಒಬ್ಬೊಂದು ಟೈಟ್ಲ್ಗಳು ಕೊಟ್ಟವ್ರೆ, ಬ ಅದೇನೋ ಅದು ಹೆಸರುಗಳು ಹೇಳಲ್ಲ ನಾನು, ಅಂತ ಅಂತ ಇದುಗಳು ಕೊಟ್ಬಿಟ್ಟು ಮಾಡವ್ರೆ. ನಿಮ್ದೆಲ್ಲ ಎತ್ತಿದ್ರೆ ಮೀಡಿಯಾಗಳಲ್ಲಿ ನಿಮ್ಗೂ ಕುಟುಂಬಗಳವೆ, ನಿಮ್ಗೂ ಅಷ್ಟೋ ಇಷ್ಟೋ ಅದೇನೋ ಹೇಳ್ತಿರಲ್ಲ, ಏನದು ಚೇಲಾಗಳು ಬಕೀಟ್ಗಳು ನಿಮ್ಕಿಕೊಂಡಿದ್ದೀರೇನೋ. ನಮ್ಗೆ ಯಾರು ಅಂಥವ್ರು ಇಲ್ಲ, ಎಲ್ಲ ನಮ್ಮ ರುಜುದಲ್ಲಿರೋರು, ಪ್ರೀತಿಯಿಂದ ನಮ್ಗೆ ಗೌರವ ಕೊಡ್ತಾ ಇರೋರು. ನಿಮ್ಗೆ ಅದು ಅರ್ಹತೆ ಮಾಡೋ ಯೋಗ್ಯತೆಗಳಿಲ್ಲ ಅಂತ ಅಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ್ರಿ ಮೀಡಿಯಾ ಮುಂದೆ. ಯಾವುದೋ ಯೂಟ್ಯೂಬ್ ಚಾನಲ್ ಅದು ಕಿತ್ತೋಗಿರೋದು ನೀವೇ ಮಾಡಿಕೊಂಡು ಅದ್ರ ಮುಂದೆ ಬಂದು ಕೊಡೋದು. ಹಳ್ಳಿಕಾರ ಸಮಾವೇಶ ಅಂತ ಮಾಡ್ತಾರಂತೆ, ಅಲ್ಲಿ ವೈಯಕ್ತಿಕ ಮಾತುಗಳು ಎತ್ಕೊಂಡು ಮಾತಾಡೋರಂತೆ. ಮಾನ ಮರ್ಯಾದೆ ಆಗಲ್ಲ ನಿಮ್ಕ. ಹೊಟ್ಟೆಗೆ ಏನ್ ತಿಂತೀರಾ ಹೇಳ್ಬಿಟ್ರೆ ಒಬ್ಬೊಬ್ಬಂದು.
ಬಾಯಿ ಸುಮ್ಮನೆ ಕೋಪ ಬರ್ಸ್ಬೇಡ್ರಿ ನನ್ಕ. ಅದಕ್ಕೆ ಎಲ್ಲರಿಗೂ ಒಂದೇ ಉತ್ತರ ಕೊಡ್ತಾ ಇರೋದು ನಾನು. ಒಂದು ಸೊಳ್ಳೆ ಕೂಡ ಹೋಲ್ಸಕ್ಕೆ ಇಷ್ಟ ಇಲ್ಲ ನನ್ಕ. ಒಂದು ಸೊಳ್ಳೆಕ್ಕೂ ಅಲ್ಲ ನೀವು, ಒಂದು ಸೊಳ್ಳೆಕ್ಕೂ ಅಲ್ಲ ಅಂತಂದವಾಗ ನಿಮ್ಮ ಸ್ಥಾನಗಳೇನು ಅನ್ನೋದು ಅರ್ಥ ಮಾಡ್ಕೊಳ್ರಿ. ಬಾಯಿ ಐತೆ ಅಂದ್ಬಿಟ್ಟು ಯಾವ್ದೋ ನಾಲ್ಕು ಜನನ ಇಟ್ಕೊಂಡಿದ್ದ ಅವ್ರನ್ನೂ ನಾನು ಅನ್ನಲ್ಲ. ನೀವಂತೀರ ಪುಡಾರಿಗಳು, ಪುಂಡ್ರು, ಬಕೀಟುಗಳು, ಚೇಲಾಗಳು, ನೀವದು. ಯಾರೀ ಮಾತುಗಳಂತವ್ರು ನೋಡ್ರಿ ಅವ್ರದು. ಹೌದಾ? ಇವತ್ತು ಸಂತೋಷ್ ಏನಾದ್ರು ಮಾತಾಡ್ತಾವನೆ ಅವನೇ ಅಂತಂದ್ರೆ ಆ ಬಸವೇಶ್ವರ ಮಾಡಿರೋ ಸೇವೆ, ಜನಗಳು ಕೊಟ್ಟಿರೋ ಪ್ರೀತಿ ಅಣ್ಣ. ನಾನು ಅದು ಬಿಟ್ಟು ಬೇರೆ ಏನು ಮಾಡಿಲ್ಲ. ನನ್ನ ಮನೆಗೆ ನಾನು ದುಡ್ಡು ಎತ್ಕೊಂಡು ಹೋಗಿ ಇಟ್ಕೊಂಡಿಲ್ಲ. ನಾನು ಇಲ್ದಿದ್ದ ಅವಾಗ ಜಾತ್ರೆಗಳಲ್ಲಿ ಸಪ್ಲಂ ಜಾತ್ರೆನ ಕಮಿಟಿ ಮಾಡಿಸಿದ್ದೆ ಹೋದ ವರ್ಷ ಚಿನ್ನ ಕೊಟ್ಟು. ಇವರೆಲ್ಲಾನು ಗಂಡಸ್ರೇ ತಾನೇ ಇವರು. ಯಾಕೆ ಹೋಗಿ ಮಾಡಬಾರ್ದಾಗಿತ್ತು? ಜನ ರೈತರು ತಗೊಳಲ್ಲ ಅಂತ ಹೇಳಿದ್ರಾ? ಇವ್ರು ಮಾಡಿದ್ರ? ಮಾಡಕ್ಕೆ ಒಂದು ಸ್ಪೂನ್ಗಳು, ಪ್ಲಾಸ್ಟಿಕ್ ಸ್ಪೂನ್ಗಳು ಕೂಡ ಯೋಗ್ಯತೆಗಳಿಲ್ಲ. ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತೀರ ನೀವು? ಇದೇ ಫಸ್ಟ್ ಆ್ಯಂಡ್ ಲಾಸ್ಟು ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಬಂದಂಗೆ ನೀವು ಹಾಕೊಳ್ರಿ. ನಾನು ಹೇಳ್ತಾ ಇರೋದು ಒಂದೇ, ಹಳ್ಳಿ ಕಾರ್ ಅನ್ನೋ ಪದ ನಿಕ್ಕೊಂಡು ಇಲ್ಲ ಇನ್ನೂ ಒಂದು ಇನ್ನೂ ಒಂದು ಮಾಡೋಕೆ ಏನಾದ್ರು ಬಂದಿದ್ದೀರಂದ್ರೆ ನಿಮ್ಮ ಹೆಸರುಗಳೇ ಎತ್ತಿ ಹೇಳ್ಬಿಟ್ಟು ಮೀಡಿಯಾದಲ್ಲಿ ನಾನು ಕುತ್ಕೊಂಡ್ರೆ ಬೇರೆನೇ ಆಗ್ತದೆ, ಹುಷಾರ್. ನಾನು ಹೇಳ್ತಾ ಇರೋದು ಯಾರ್ಕಂತ ಅರ್ಥ ಆಗಿರಬೇಕು. ದಯವಿಟ್ಟು ಅಭಿಮಾನಿಗಳಿರ್ಬೋದು, ನಾನು ಪ್ರೋತ್ಸಾಹಿಸ್ತಕ್ಕಂಥವ್ರು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರೋ, ಅಮ್ಮ ಅಪ್ಪ ಪ್ರತಿಯೊಬ್ರಿಗೂ ಕೈ ಎತ್ತು ಮುಗ್ತೀನಿ. ನಿಮ್ಮ ಆಶೀರ್ವಾದ ನನಗೆ ಬೇಕು. ನಾನು ಯಾವತ್ತೂ ನಿಮ್ಮ ಜೊತೆ ಇರೋನು. ಯಾರೋ ಮನಸ್ಸು ಕಲ್ಮಶ ಇರ್ತದೆ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಹಂಗಿರ್ತದೆ. ಹೌದಾ? ನಾನು ಬಳಸ್ಬೋದು ಪದಗಳು, ಇದು ಒಂದು ವೇದಿಕೆ ಅಂತ ಅಂದ್ಬಿಟ್ಟು. ಹೌದಣ್ಣ? ನಿಮ್ಮ ಮಠಕ್ಕೆ ನಾನು ಇಳಿಯಲ್ಲ, ನಿಮ್ಮ ಮಠಕ್ಕೆ ನಾನು ಇಳಿಯಲ್ಲ. ನಿಮ್ಮ ಮನೆನಾಗೂ ನಮ್ಮ ಅಕ್ಕ ತಂಗಿರವ್ರೆ, ನಮ್ಮ ಅಣ್ಣ ತಮ್ಮಂದ್ರವ್ರೆ ಅಂತ ತಿಳ್ಕೊಂಡವ್ರು ನಾನು. ಬೇಡ, ಸಾಕು. ನಿಮ್ಮ ನಿಮ್ಮ ಯೋಗ್ಯತೆಗಳು, ನಿಮ್ಮ ನಿಮ್ಮ ಇದು ಏನು ಅನ್ನೋದೆಲ್ಲ ಗೊತ್ತು, ಎಲ್ರಿಗೂ ಗೊತ್ತು. ನೀವು ಯಾರು, ನೀವೇನು ಅಂತ ನಮ್ಮ ದನ ಕಟ್ಟಿರೋರ್ಕಂತೂ ಎಕ್ಸ್ಪೆಷಲಿ ಇನ್ನೂ ಚೆನ್ನಾಗಿ ಗೊತ್ತು ನೀವು ಯಾರೋ, ನೀವೇನೇನು ಅನ್ನೋದು. ಸಾಕು ನಿಮ್ಮ ಆಟಗಳು, ನಿಮ್ಮ ಇದುಗಳು ಮಾಡ್ಕೊಳ್ರಿ ನಿಮ್ಗೆ ಇಷ್ಟ ಬಂದಂಗೆ. ಆದರೆ ನೀವು ಏನೋ ಕಿಸಿಬೇಕು, ನೀವೇನೋ ಕಾಣಿಸ್ಕೊಬೇಕು ಅಂದ್ಬಿಟ್ಟು ನಮ್ಮದು ಎತ್ಕೊಂಡು ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಹುಡುಗರು ಇರ್ಬೋದು, ನಮ್ಮ ಅಣ್ಣ ತಮ್ಮಂದ್ರು ಇರ್ಬೋದು, ನಮ್ಮ ಬಳಗನ ಯಾರನ್ನಾದ್ರೂ ಒಬ್ಬರನ್ನ ಎತ್ತಿ ಏನಾದರೂ ಮಾಡಿದ್ದೀರಂದ್ರೆ ಅದ್ರ ಪರಿಣಾಮ ನೆಕ್ಸ್ಟು ನಾನು ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ತೀನಿ. ಕರೆಕ್ಟ್. ಕನ್ನಡದಲ್ಲೂ ಐತೆ, ಹೇಳ್ತೀನಿ ಕೇಳ್ರಿ. ಕುಲಾಂಕ್ ನಾ ಸಾಡಂಟೆ ತಲಾಕ್ ಅಂತಂತ ಅಂತ ಅಂದರೆ ಇಂಥ ವರ್ಕ್ ಹಂಗೆ ಕೊಡಬೇಕು. ಒಂದ್ಸಲಿ ಕೊಟ್ಬಿಟ್ರೆ ಎಲ್ಲರ್ಗೂ ಕರೆಕ್ಟಾಗಿ ಆಗೋಗ್ತದೆ ಅದು. ಒಬ್ಬೊಬ್ಬಂದು ಎತ್ತಿ ಮಾತಾಡೋ ಅಷ್ಟು ವ್ಯಕ್ತಿಗಳಲ್ಲ ಅವು. ಅವೆಲ್ಲನೂ ಜೀವನದಲ್ಲಿ ಕಿಸಿಯೋಕ್ಕಾಗ್ದಿರ ಇರೋವು, ಏನೂ ದಬಾಕ್ದಿರ ಇರೋವು. ಇನ್ನು ಈ ಪದಗಳು ಬಳಸ್ಬೇಕಷ್ಟೇ ನಾನು, ಅದಕ್ಕೋಸ್ಕರ ಹೇಳಿದ್ದು ನಾನು.
ಎನ್ನೆರ್ಗಾಯ್ತೆ ಕನ್ಯರ್ಗಾಯ ಅಂತ ತೆಲುಗುದೇ ಹೇಳ್ತಾ ಇರಲ್ಲ ಗಾದೆ, ಕನ್ನಡದ್ದು ಹೇಳ್ತೀನಿ. ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ ಅಲ್ವಾ? ಯಾವತ್ತು ಅನ್ನ ಹಾಕಿರೋದು ಅನ್ನ ಹಾಕಿರೋ ಮಂತನ ನಮ್ಮದು. ಇವತ್ತು ಅವ್ರವ್ರ ಇಷ್ಟ ಅದು. ನಾನು ಯಾರೇ ಬರಲಿ ಫಸ್ಟ್ ನೀರು ಕೊಡ್ರಿ, ಜ್ಯೂಸ್ ಕೊಡ್ರಿ ಅಂತ ನಾನು ನೋಡೋದು. ಊಟಗಳ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ತುಂಬ ಜನ ಇರೋ ಕಾರಣಕ್ಕಿಲ್ಲ. ಫಸ್ಟ್ ನಾನು ಅದು ಮಾಡ್ಕೊಂಬಂದಿದ್ದೀನಿ. ನಾನು ಯಾವತ್ತೂ ಬಿರೇ ಕೈಯಾಗ ಯಾರನ್ನೂ ಇವತ್ತವರೆಗೂ ನಾನು ಕಳಿಸಿಲ್ಲ. ಅದಕ್ಕೆ ಏನಂದರೆ ಅದು ಮೀಡಿಯಾ ಮುಂದೆ ಕೂತ್ಕೊಂಡ್ಬಿಟ್ಟು ಹೀರೋಗಳಾಗೋಕೆ ಹೋದವರು ಕತೆಗಳು ಎತ್ತು ಬಿಟ್ಟರೆ ಅದು ಎಪಿಸೋಡ್ಗಳೆಲ್ಲ ಅವ್ರ ವ್ಯಕ್ತಿತ್ವಗಳು ಅವ್ರ ಇದುಗಳೇ ಬೇರೆ ಆಗಿ ಬರ್ತದೆ. ಅದಕ್ಕೋಸ್ಕರ ನೀವು ಇಳ್ದು ಆ ಮಟ್ಟಕ್ಕೆ ಮಾತಾಡ್ರಿ ನಾನು ಮಾತಾಡಲ್ಲ. ಬಟ್ ಕೆಲವೊಂದು ಸಂದರ್ಭಗಳು ನೀವೇ ಸೃಷ್ಟಿ ಮಾಡ್ಕೊಂಡ್ರ ಬರೇ ಬರ್ತೀನಿ, ಅವತ್ತು ಮಾತಾಡೇ ಮಾತಾಡ್ತೀನಿ. ಕರೆಕ್ಟ್ ಅಣ್ಣ?
ಅದೆಲ್ಲ ಹೇಳಿದ್ದೀರ, ಅದು ಯಾರು ಅಂತ ಹೆಸರು ಹೇಳ್ಬಿಡಿ ಆ ಕಡೆ.
ಅಯ್ಯೋ ಬೇಡಣ್ಣ, ಇದು ಏನು ಹೇಳ್ತೀನಿ ಅಂತಂದರೆ ಉಸುರು ಬಿಟ್ರೆ ನಾ ಉಸುರು ಗಾಳಿ ಕಿರಲ್ಲ ಅಂತಂದವಾಗ ನಾವೇನು ಹೇಳೋಣ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡ್ದಂಗೆ ಇರ್ತದೆ. ಅದಕ್ಕೆ ಮುಂದಿನ ಸಲ ನೀವು ಕೇಳಿದ್ದು ತುಂಬ ಒಳ್ಳೆಯದೇನೆ. ಇನ್ನೇನಾನ ಆ ಕಡೆಯಿಂದ ಬೇರೆ ಥರ ಏನಾದರೂ ಬಂದರೆ ಅವ್ರ ಹೆಸ್ರು ಹೇಳ್ಬಿಟ್ಟೇನೆ ಇದೇ ಮೀಡಿಯಾಗಳವ್ರ ಮುಂದೆ ನಾನು ಕೊಡ್ತೀನಿ ಅಣ್ಣ. ಇನ್ನೇನು ಹೇಳಲಿ ನಾನು? ಯಾಕಂತಂದರೆ ಇದೊಂದು ಒಂದು ಏನಂತಂದರೆ ಕಾಶನ್ ಕೊಡ್ತಾಯಿದ್ದೀನಿ. ಬೇಡ ಬೇಡ ಬೇಡ, ನಾನು ಒಳಗಡೆ ಇದ್ದವಾಗ ನೀವು ಕೊಟ್ಟಿರೋ ನೋವುಗಳು ನಮ್ಮ ತಾಯಿಯವ್ರಿಗಿರ್ಬೋದು, ನಮ್ಮ ಸ್ನೇಹಿತರಿಗಿರ್ಬೋದು, ನಮ್ಮ ಅಭಿಮಾನಿಗಳಿಗಿರ್ಬೋದು, ಎಲ್ರಿಗೂ ದಯವಿಟ್ಟು ನಾವು ಅವ್ರು ಕೊಟ್ಟಿರೋರ್ನ ಬಿಟ್ಟು ತಗೊಂಡಿರೋರು ಅನುಭವಿಸಿರೋರು ಕೈ ಎತ್ತಿ ಮುಗ್ತೀನಿ. ನನಗೋಸ್ಕರ ಇದೇ ಕಡೆ ಬಾರಿ ಬಿಟ್ಬಿಡೋಣ. ಇನ್ನು ಮುಂದಕ್ಕೆ ಏನಾದರೂ ಕೆಮ್ಮೋದಾಗಲಿ ಎಲ್ಲಾದರೂ ಮಾಡೋದಾಗಲಿ ಮಾಡಿದ್ರೆ ಅಣ್ಣ ಅವ್ರ ಹೆಸರಲ್ಲ ಅದನ್ನ ನಾವು ಮಾಡ್ತೀವಿ ನಿಮ್ಮ ಮುಖಾಂತರನೇ. ಹ್ಞೂ ಆಯಿತಾ? ಇರಿ ಇರಿ, ಲಾಸ್ಟಲ್ಲಿ ಹೇಳ್ಬಿಡ್ತೀನಿ. ಹಳ್ಳಿ ಕಾರ್ ಉಳಿಸಿ, ಹಳ್ಳಿ ಕಾರ್ ಬೆಳೆಸಿ, ಜೈ ಹಳ್ಳಿ ಕಾರ್. ಹ್ಞೂ ಸಾಕಣ್ಣ, ಓಕೆ, thanks.